ಬೇರೆಯವರ ಕೈಗೆ ಮಗು ಕೊಡೋ ಮುನ್ನ ಎಚ್ಚರವಾಗಿರಿ. ಹಸುಗೂಸು ಕದ್ದು ಮಗು ಮಾರ್ತಾರೆ ಹುಷಾರ್. ಬಳ್ಳಾರಿಯಲ್ಲಿ ಸಿನಿಮಾ ಸ್ಟೈಲಲ್ಲಿ ಮಗುನ ಕಿಡ್ನಾಪ್ ಮಾಡಿರುವಂತಹ ಘಟನೆ ನಡೆದಿದೆ. ಬಳ್ಳಾರಿ ಮಹಾನಗರ ಪಾಲಿಕೆ ಮುಂದೆನೆ ಅಪಹರಣ ಆಗಿರುವಂಥದ್ದು. ಮಹಿಳೆಯ ಖತರ್ನಾಕ್ ಕೆಲಸ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. 1.5 ತಿಂಗಳ ಗಂಡು ಮಗು ಕಿಡ್ನಾಪ್ ಮಾಡಿ ಮಾರಾಟ ಮಾಡಿದ್ದಾರೆ ಬೇರೆಯವರಿಗೆ. ಬೇರೆಯವರಿಗೆ ಮಾರಾಟ ಮಾಡಿದ್ದ ಬುರ್ಕಾದಾರಿ ಮಹಿಳೆ. ಪೆಣಕಲ್ ಗ್ರಾಮದ ರಮೇಶ ದಂಪತಿಯ ಮಗು ಅಪಹರಣ ಆಯಿತು. ಕೇವಲ 4-5 ಗಂಟೆಯಲ್ಲೇ ಮಗು ಸಮೇತ ಈ ಖದೀಮರೆಲ್ಲ ಸಿಕ್ಕಿ ಬಿದ್ದಿದ್ದಾರೆ. ನೋಡಿ, ಈ ದೃಶ್ಯಗಳನ್ನ ತಾವೇನು ಗಮನಿಸ್ತಾ ಇದ್ದೀರಿ, ಯಾವ ರೀತಿ ಇವರು ಮಗುನ ಅಪಹರಣ ಮಾಡ್ತಾರೆ, ಅಪಹರಣ ಮಾಡಿದ ಮಗುವನ್ನ ತಡ ಮಾಡದೆ ಮಾರಾಟ ಮಾಡ್ತಾರೆ. 1.5 ತಿಂಗಳಿನ ಗಂಡು ಮಗುವನ್ನ ಇವರು ಈ ರೀತಿ ಕಿಡ್ನಾಪ್ ಮಾಡಿಕೊಂಡು, ಅದು ಬಳ್ಳಾರಿಯ ನಗರ ಪಾಲಿಕೆ ಕಚೇರಿಯಲ್ಲಿ ಮುಂದೆನೆ, ಆ ಕಚೇರಿ ಮುಂದೆನೆ ನಡೆದಿರುವಂಥ ಘಟನೆ ಇದು. ಇದೇ ಬುರ್ಕಾದಾರಿ ಮಹಿಳೆ ಈ ರೀತಿ ಮಗುವನ್ನ ಕಿಡ್ನಾಪ್ ಮಾಡಿ ಮಾರಾಟ ಮಾಡ್ತಾ ಇದ್ದದ್ದು. ಘಟನೆ ನಡೆದ 4 ಗಂಟೆಯಲ್ಲಿ ಪೊಲೀಸರು ಪ್ರಕರಣವನ್ನ ಭೇದಿಸಿದ್ದಾರೆ. ಮಗು ಸಮೇತ ಇವರೆಲ್ಲರನ್ನ ಅರೆಸ್ಟ್ ಮಾಡಿದ್ದಾರೆ. ಬಳ್ಳಾರಿ ಪೊಲೀಸರಿಗೆ ಹ್ಯಾಟ್ಸ್ ಆಫ್. ಬಳ್ಳಾರಿ ಪೊಲೀಸರ ಈ ರೀತಿಯ ಒಂದು ಕಾರ್ಯ ಶ್ಲಾಘನೀಯ. ಮತ್ತೆ ತಾಯಿ ಮಗುವನ್ನ ಒಂದು ಮಾಡಿದ್ದಾರೆ ಅವರು. Hats off.
ಯಾರಾದರೂ ಮಕ್ಕಳನ್ನ ಕರೆದುಕೊಂಡು ಹೊರಗೆ ಹೋಗಿದ್ರೆ ಅಥವಾ ಆಸ್ಪತ್ರೆಗೆ ಹೋಗಿದ್ರೆ ಅಂಥವ್ರು ನಿಜಕ್ಕೂ ಹುಷಾರಾಗಿರ್ಬೇಕು. ಅದರಲ್ಲೂ ವಿಶೇಷವಾಗಿ ಗಣಿನಾಡು ಬಳ್ಳಾರಿಯಲ್ಲಿ ನಿಜಕ್ಕೂ ಪೋಷಕರು ಹುಷಾರಾಗಿರ್ಬೇಕು. ಅಂದ್ರೆ ಯಾವ ರೀತಿಯಾಗಿ ಅಂದ್ರೆ ಸಣ್ಣ ಮಕ್ಕಳನ್ನ ಹಣಕ್ಕಾಗಿ ಕದ್ದು ಮಾರಾಟ ಮಾಡ್ತಕ್ಕಂಥ ಜಾಲ ಈಗ ಬಳ್ಳಾರಿಯಲ್ಲಿ ಸಕ್ರಿಯವಾಗಿದೆ. ಅದೃಷ್ಟವಶಾತ್ ನಿನ್ನೆ ಒಂದು ಅದೇ ರೀತಿಯಾದ ಘಟನೆ ನಡೆದಿತ್ತು. ಆ ಘಟನೆಯಲ್ಲಿ ಮಗುವನ್ನ ಸೇವ್ ಮಾಡಲಾಗಿದೆ. ಆದ್ರೆ ಆ ಘಟನೆಯ ಹಿಂದೆ ಒಂದು ದೊಡ್ಡ ಜಾಲ ಇದೆ ಅನ್ನೋದು ಈಗ ಗೊತ್ತಾಗ್ತಾ ಇರ್ತಕ್ಕಂಥದ್ದು.
ನಿನ್ನೆ ಮಧ್ಯಾಹ್ನ 2 ಗಂಟೆಗೆ ಗೋಸ್ ಹಾಸ್ಪಿಟ್ಲಿಗೆ ಆ ಮಗು ಶ್ರೀದೇವಿ ಎಂಬ ಮಗು, ಗಂಡು ಮಗುನ ಕರ್ಕೊಂಡು ಅವ್ರ ತಾಯಿನ ಕರ್ಕೊಂಡು ಅಲ್ಲಿ ಚೆಕಪ್ಗೆ ಅಂತ ಬರ್ತಾರೆ. ಆಮೇಲೆ ಇಲ್ಲೇ ಹಾಸ್ಪಿಟ್ಲಿಗೆ ಚೆಕಪ್ ಬಂದಮೇಲೆ ಅಲ್ಲಿ ಒಬ್ಬ ಮಹಿಳೆ ಪರಿಚಯ ಆಗ್ತಾಳೆ ಪಕ್ಕದಲ್ಲಿ, ಮುಸ್ಲಿಮ್ಸ್ ಮಹಿಳೆ. ಆ ಹುಡುಗಿ ಆ ಪರಿಚಯ ಆದಾಗ, ಏನಮ್ಮ ಇಲ್ಲಿ ಯಾಕಿದ್ದೀರಿ ಅಂತಂದರೆ, ನನಗೆ ಬರ್ತ್ ಸರ್ಟಿಫಿಕೇಟ್ ಬೇಕು, ಅದಕ್ಕಾಗಿ ಇಲ್ಲಿ ಎದಿವಕ್ಕ ಅಂತಂದು ಹೇಳಿದ್ರೆ, ಇಲ್ಲಮ್ಮ ಅಲ್ಲಿ ಕೊಡಲ್ಲ, ಮಹಾನಗರ ಪಾಲಿಕೆಗೆ ಬರ್ತಾರೆ, ನಾನು ಭಾಳ ಜನಕ್ಕೆ ಇಸ್ಕೊಟ್ಟಿನಿ, ನಿಮ್ಗೆ ಬರ್ರಿ ನಾನು ಕರ್ಕೊಂಡು ಬರ್ತಂತ ಆಟೋದಲ್ಲಿ ಕರ್ಕೊಂಡು ಬರ್ತಾಳೆ. ಮಹಾನಗರ ಪಾಲಿಕೆಗೆ ಬಂದು ಒಂದು ಆಧಾರ್ ಕಾರ್ಡ್ ಜಿರಾಕ್ಸ್ ತಗೊಂಡು ಬರ್ತ್ ಸರ್ಟಿಫಿಕೇಟ್ ಇಸ್ಕೊಡ್ತಂತಂದು ಹೇಳಿದಾಗ ಅವ್ರ ತಾಯಿ, ಈ ಶ್ರೀದೇವಿ ತಾಯಿನ ದೂರ ಇಡ್ತಾರೆ.
ಆ ಪಕ್ಕದಲ್ಲಿ ನೀನು ಅಲ್ಲೇ ಇರಮ್ಮ ಅಂತಂದು ಹೇಳಿದ ಮೇಲೆ ಆ ಹುಡುಗಿ ಬಾತ್ರೂಮಿಗೆ ಬರ್ತನಕ ಈ ಮಗುನ ನೋಡಂತಂದೇಳಿ ಕೊಟ್ಟಾಗ ಆ ಮಗುನ ತಗೊಂಡು ಇಮಿಡಿಯೇಟ್ಲೆ ಎಸ್ಕೇಪ್ ಆತಾಳ ಆಯಮ್ಮ. ಇದು ಅದನ್ನ ಏನಾಗುತ್ತಂದರೆ ಇಮಿಡಿಯೇಟ್ಲೆ ತೋರಣಗಲ್ಲಿಗೆ ಮಾರಾಟ ಮಾಡಿರ್ತಾರೆ ಅವರು. ಬುರುಸ್ಪೇಟೆ ಪೊಲೀಸ್ ಸ್ಟೇಷನ್ಗೆ ಬಂದು ದೂರು ಕೊಟ್ಟತ್ಲೆ ಪೊಲೀಸರು ಇಮಿಡಿಯೇಟ್ಲೇ ಎನ್ಕ್ವೈರ್ ಮಾಡಿ ರಾತ್ರಿ 1:30ಗೆಲ್ಲ ಮಗುನ ಪತ್ತೆ ಹಚ್ತಾರೆ. ಪತ್ತೆ ಹಚ್ಚಿ ಕರ್ಕೊಂಡು ಬರ್ತಾರೆ. ಅದು ಇದು ಅಲ್ಲಿ ಅವ್ರನ್ನ ಎಲ್ಲಿ ಆ ಮಗು ತಗೊಂಡವ್ರನ್ನ ಏನು ಎನ್ಕ್ವೈರ್ ಮಾಡಿದ್ರೆ ನಮಗೆ 18 ವರ್ಷದ ಮಕ್ಕಳಿದ್ದಿಲ್ಲ, ನನಗೆ ಕೊಟ್ಟದು ನಮ್ಮ ಮನೆಗಳದ ಮಗು ಕೊಡ್ತೀವಿ ಅಂತಂದೇಳಿ ಕಮಿಟ್ಮೆಂಟ್ ಆಗಿ 2 ಲಕ್ಷಕ್ಕೆ ದುಡ್ಡು ಕೊಟ್ಟಿರ್ತಾರೆ ಅವರು. ಆ ದುಡ್ಡಿಗೆ ಪ್ರೂಫಿಗೆ ಯಾವುದೋ ಒಂದು ಗರ್ಭಿಣಿ ಮಹಿಳೆಗೆ ದುಡ್ಡು ಕೊಟ್ಟು ಈ ಥರ ಫೋಟೋ ತೆಗೆದು ಅವ್ರಿಗೆ ಕಳಿಸ್ತಾರೆ. ಈ ಥರ ಎಲ್ಲ ಒಂದು ಜಾಲ ಇದೆ ಇದು ಕಂಪ್ಲೀಟು. ಈ ಥರ ಒಂದು ಜಾಲ ಮಾಡಿ ಆಮೇಲೆ ಆ ಮಗುನ ಅಪಹರಣ ಮಾಡಿ ಅಲ್ಲಿಗೆ ಮಾರುತ್ತಾರೆ.
ಬೇರೆಯವ್ರ ಫೋಟೋ ತೋರಿಸಿ ಇವರು ಹುಡುಗಿನೇ ನಿನಗೆ ಕೊಡ್ತಾನಂತೇಳಿ ಅವ್ರ ಹತ್ರ ದುಡ್ಡು ಇಸ್ಕೊಂಡು ಇದೆಲ್ಲ ಮಾಡ್ಯಾರ ಸರ್. ಅವ್ರು ಪ್ಲಾನ್ ಅಗ್ರಿಮೆಂಟ್ ಮಾಡ್ಕೊಂಡಾರ, ದುಡ್ಡು ಇಸ್ಕೊಂಡಿದಾರ. ಆ ಹುಡುಗಿಗೆ ಅವ್ರು ಇದಾಗ್ಲದ್ದದಕ್ಕೆ ಈ ಹುಡುಗಿನ ಇದಿಟ್ಟು ಪ್ರೀ ಪ್ಲಾನ್ ಮಾಡಿ ಎತ್ಕೊಂಡು ಹೋಗಿ ಇದಕ್ಕೆ ತೋರಣಗಲ್ಲಲ್ಲಿ ಮಾರ್ಯಾರ.
ಕ್ಯಾಮ್ರಾ ಪರ್ಸನ್ ಸಿದ್ದು ಜೊತೆ ರೇಣುಕಾರಾಧ್ಯ, republic Kannada, Ballari.
ಬೇರೆಯವರ ಕೈಗೆ ಮಗು ಕೊಡೋ ಮುನ್ನ ಎಚ್ಚರವಾಗಿರಿ. ಹಸುಗೂಸು ಕದ್ದು ಮಗು ಮಾರ್ತಾರೆ ಹುಷಾರ್. ಬಳ್ಳಾರಿಯಲ್ಲಿ ಸಿನಿಮಾ ಸ್ಟೈಲಲ್ಲಿ ಮಗುನ ಕಿಡ್ನಾಪ್ ಮಾಡಿರುವಂತಹ ಘಟನೆ ನಡೆದಿದೆ. ಬಳ್ಳಾರಿ ಮಹಾನಗರ ಪಾಲಿಕೆ ಮುಂದೆನೆ ಅಪಹರಣ ಆಗಿರುವಂಥದ್ದು. ಮಹಿಳೆಯ ಖತರ್ನಾಕ್ ಕೆಲಸ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. 1.5 ತಿಂಗಳ ಗಂಡು ಮಗು ಕಿಡ್ನಾಪ್ ಮಾಡಿ ಮಾರಾಟ ಮಾಡಿದ್ದಾರೆ ಬೇರೆಯವರಿಗೆ. ಬೇರೆಯವರಿಗೆ ಮಾರಾಟ ಮಾಡಿದ್ದ ಬುರ್ಕಾದಾರಿ ಮಹಿಳೆ, ಪೆಣಕಲ್ ಗ್ರಾಮದ ರಮೇಶ ದಂಪತಿಯ ಮಗು ಅಪಹರಣ ಆಯಿತು. ಕೇವಲ 4-5 ಗಂಟೆಯಲ್ಲೇ ಮಗು ಸಮೇತ ಈ ಖದೀಮರೆಲ್ಲ ಸಿಕ್ಕಿ ಬಿದ್ದಿದ್ದಾರೆ. ನೋಡಿ, ಈ ದೃಶ್ಯಗಳನ್ನ ತಾವೇನು ಗಮನಿಸ್ತಾ ಇದ್ದೀರಿ, ಯಾವ ರೀತಿ ಇವರು ಮಗುನ ಅಪಹರಣ ಮಾಡ್ತಾರೆ, ಅಪಹರಣ ಮಾಡಿದ ಮಗುವನ್ನ ತಡ ಮಾಡದೆ ಮಾರಾಟ ಮಾಡ್ತಾರೆ. 1.5 ತಿಂಗಳಿನ ಗಂಡು ಮಗುವನ್ನ ಇವರು ಈ ರೀತಿ ಕಿಡ್ನ್ಯಾಪ್ ಮಾಡಿಕೊಂಡು, ಅದು ಬಳ್ಳಾರಿಯ ನಗರ ಪಾಲಿಕೆ ಕಚೇರಿಯಲ್ಲಿ ಮುಂದೆನೆ, ಆ ಕಚೇರಿ ಮುಂದೆನೆ ನಡೆದಿರುವಂಥ ಘಟನೆ ಇದು. ಇದೇ ಬುರ್ಕಾದಾರಿ ಮಹಿಳೆ ಈ ರೀತಿ ಮಗುವನ್ನ ಕಿಡ್ನ್ಯಾಪ್ ಮಾಡಿ ಮಾರಾಟ ಮಾಡ್ತಾ ಇದ್ದದ್ದು. ಘಟನೆ ನಡೆದ 4 ಗಂಟೆಯಲ್ಲಿ ಪೊಲೀಸರು ಪ್ರಕರಣವನ್ನ ಭೇದಿಸಿದ್ದಾರೆ. ಮಗು ಸಮೇತ ಇವರೆಲ್ಲರನ್ನ ಅರೆಸ್ಟ್ ಮಾಡಿದ್ದಾರೆ. ಬಳ್ಳಾರಿ ಪೊಲೀಸರಿಗೆ ಹ್ಯಾಟ್ಸ್ ಆಫ್. ಬಳ್ಳಾರಿ ಪೊಲೀಸರ ಈ ರೀತಿಯ ಒಂದು ಕಾರ್ಯ ಶ್ಲಾಘನೀಯ. ಮತ್ತೆ ತಾಯಿ ಮಗುವನ್ನ ಒಂದು ಮಾಡಿದ್ದಾರೆ ಅವರು. Hats off.
ಯಾರಾದ್ರೂ ಮಕ್ಕಳನ್ನ ಕರೆದುಕೊಂಡು ಹೊರಗೆ ಹೋಗಿದ್ರೆ ಅಥವಾ ಆಸ್ಪತ್ರೆಗೆ ಹೋಗಿದ್ರೆ ಅಂತವ್ರು ನಿಜಕ್ಕೂ ಹುಷಾರಾಗಿರ್ಬೇಕು. ಅದರಲ್ಲೂ ವಿಶೇಷವಾಗಿ ಗಣಿನಾಡು ಬಳ್ಳಾರಿಯಲ್ಲಿ ನಿಜಕ್ಕೂ ಪೋಷಕರು ಹುಷಾರಾಗಿರ್ಬೇಕು. ಅಂದ್ರೆ ಯಾವ ರೀತಿಯಾಗಿ ಅಂದ್ರೆ ಸಣ್ಣ ಮಕ್ಕಳನ್ನ ಹಣಕ್ಕಾಗಿ ಕದ್ದು ಮಾರಾಟ ಮಾಡ್ತಕ್ಕಂಥ ಜಾಲ ಈಗ ಬಳ್ಳಾರಿಯಲ್ಲಿ ಸಕ್ರಿಯವಾಗಿದೆ. ಅದೃಷ್ಟವಶಾತ್ ನಿನ್ನೆ ಒಂದು ಅದೇ ರೀತಿಯಾದ ಘಟನೆ ನಡೆದಿತ್ತು. ಆ ಘಟನೆಯಲ್ಲಿ ಮಗುವನ್ನ ಸೇವ್ ಮಾಡಲಾಗಿದೆ. ಆದ್ರೆ ಆ ಘಟನೆಯ ಹಿಂದೆ ಒಂದು ದೊಡ್ಡ ಜಾಲ ಇದೆ ಅನ್ನೋದು ಈಗ ಗೊತ್ತಾಗ್ತಾ ಇರ್ತಕ್ಕಂಥದ್ದು.
ನಿನ್ನೆ ಮಧ್ಯಾಹ್ನ 2 ಗಂಟೆಗೆ ಗೋಸ್ ಹಾಸ್ಪಿಟ್ಲಿಗೆ ಆ ಮಗು ಶ್ರೀದೇವಿ ಎಂಬ ಮಗು, ಗಂಡು ಮಗುನ ಕರ್ಕೊಂಡು ಅವ್ರ ತಾಯಿನ ಕರ್ಕೊಂಡು ಅಲ್ಲಿ ಚೆಕಪ್ಗೆ ಅಂತ ಬರ್ತಾರೆ. ಆಮೇಲೆ ಇಲ್ಲೇ ಹಾಸ್ಪಿಟ್ಲಿಗೆ ಚೆಕಪ್ ಬಂದಮೇಲೆ ಅಲ್ಲಿ ಒಬ್ಬ ಮಹಿಳೆ ಪರಿಚಯ ಆಗ್ತಾಳೆ ಪಕ್ಕದಲ್ಲಿ, ಮುಸ್ಲಿಮ್ಸ್ ಮಹಿಳೆ. ಆ ಹುಡುಗಿ ಆ ಪರಿಚಯ ಆದಾಗ ಏನಮ್ಮ ಇಲ್ಲಿ ಯಾಕಿದ್ದೀರಿ ಅಂತಂದರೆ, ನನಗೆ ಬರ್ತ್ ಸರ್ಟಿಫಿಕೇಟ್ ಬೇಕು, ಅದಕ್ಕಾಗಿ ಇಲ್ಲಿ ಎದಿವಕ್ಕ ಅಂತಂದು ಹೇಳಿದ್ರೆ, ಇಲ್ಲಮ್ಮ ಅಲ್ಲಿ ಕೊಡಲ್ಲ, ಮಹಾನಗರ ಪಾಲಿಕೆಗೆ ಬರ್ತಾರೆ, ನಾನು ಭಾಳ ಜನಕ್ಕೆ ಇಸ್ಕೊಟ್ಟಿನಿ, ನಿಮ್ಗೆ ಬರ್ರಿ ನಾನು ಕರ್ಕೊಂಡು ಬರ್ತಂತ ಆಟೋದಲ್ಲಿ ಕರ್ಕೊಂಡು ಬರ್ತಾಳೆ. ಮಹಾನಗರ ಪಾಲಿಕೆಗೆ ಬಂದು ಒಂದು ಆಧಾರ್ ಕಾರ್ಡ್ ಜಿರಾಕ್ಸ್ ತಗೊಂಡು ಬರ್ತ್ ಸರ್ಟಿಫಿಕೇಟ್ ಇಸ್ಕೊಡ್ತಂತಂದು ಹೇಳಿದಾಗ ಅವ್ರ ತಾಯಿ, ಈ ಶ್ರೀದೇವಿ ತಾಯಿನ ದೂರ ಇಡ್ತಾರೆ ಆ ಪಕ್ಕದಲ್ಲಿ, ನೀನು ಅಲ್ಲೇ ಇರಮ್ಮ ಅಂತಂದು ಹೇಳಿದ ಮೇಲೆ ಆ ಹುಡುಗಿ ಬಾತ್ರೂಮಿಗೆ ಬರ್ತನಕ ಈ ಮಗುನ ನೋಡಂತಂದೇಳಿ ಕೊಟ್ಟಾಗ ಆ ಮಗುನ ತಗೊಂಡು ಇಮಿಡಿಯೇಟ್ಲೆ ಎಸ್ಕೇಪ್ ಆಗ್ತಾಳೆ ಆಯಮ್ಮ. ಇದು ಅದನ್ನ ಏನಾಗುತ್ತಂದರೆ ಇಮಿಡಿಯೇಟ್ಲೆ ತೋರಣಗಲ್ಲಿಗೆ ಮಾರಾಟ ಮಾಡಿರ್ತಾರೆ ಅವರು. ಬುರುಸ್ಪೇಟೆ ಪೊಲೀಸ್ ಸ್ಟೇಷನ್ಗೆ ಬಂದು ದೂರು ಕೊಟ್ಟತ್ಲೆ ಪೊಲೀಸರು ಇಮಿಡಿಯೇಟ್ಲೇನೆ ಎನ್ಕ್ವೈರ್ ಮಾಡಿ ರಾತ್ರಿ 1:30ಗೆಲ್ಲ ಮಗುನ ಪತ್ತೆ ಹಚ್ತಾರೆ. ಪತ್ತೆ ಹಚ್ಚಿ ಕರ್ಕೊಂಡು ಬರ್ತಾರೆ. ಅದು ಇದು ಅಲ್ಲಿ ಅವ್ರನ್ನ ಎಲ್ಲಿ ಆ ಮಗು ತಗೊಂಡವ್ರನ್ನ ಏನು ಎನ್ಕ್ವೈರ್ ಮಾಡಿದ್ರೆ ನಮಗೆ 18 ವರ್ಷದ ಮಕ್ಕಳಿದ್ದಿಲ್ಲ, ನನಗೆ ಕೊಟ್ಟದು ನಮ್ಮ ಮನೆಗಳದ ಮಗು ಕೊಡ್ತೀವಿ ಅಂತಂದೇಳಿ ಕಮಿಟ್ಮೆಂಟ್ ಆಗಿ 2 ಲಕ್ಷಕ್ಕೆ ದುಡ್ಡು ಕೊಟ್ಟಿರ್ತಾರೆ ಅವರು. ಆ ದುಡ್ಡಿಗೆ ಪ್ರೂಫಿಗೆ ಯಾವುದೋ ಒಂದು ಗರ್ಭಿಣಿ ಮಹಿಳೆಗೆ ದುಡ್ಡು ಕೊಟ್ಟು ಈ ಥರ ಫೋಟೋ ತೆಗೆದು ಅವ್ರಿಗೆ ಕಳಿಸ್ತಾರೆ. ಈ ಥರ ಎಲ್ಲ ಒಂದು ಜಾಲ ಇದೆ ಇದು ಕಂಪ್ಲೀಟು. ಈ ಥರ ಒಂದು ಜಾಲ ಮಾಡಿ ಆಮೇಲೆ ಆ ಮಗುನ ಅಪಹರಣ ಮಾಡಿ ಅಲ್ಲಿಗೆ ಮಾರುತ್ತಾರೆ.
ಬೇರೆಯವ್ರ ಫೋಟೋ ತೋರಿಸಿ ಇವರು ಹುಡುಗಿನೇ ನಿನಗೆ ಕೊಡ್ತಾನಂತೇಳಿ ಅವ್ರ ಹತ್ರ ದುಡ್ಡು ಇಸ್ಕೊಂಡು ಇದೆಲ್ಲ ಮಾಡ್ಯಾರ ಸರ್. ಅವ್ರು ಪ್ಲಾನ್ ಅಗ್ರಿಮೆಂಟ್ ಮಾಡ್ಕೊಂಡಾರ, ದುಡ್ಡು ಇಸ್ಕೊಂಡಿದಾರ. ಆ ಹುಡುಗಿಗೆ ಅವ್ರು ಇದಾಗ್ಲದ್ದದಕ್ಕೆ ಈ ಹುಡುಗಿನ ಇದಿಟ್ಟು ಪ್ರೀ ಪ್ಲಾನ್ ಮಾಡಿ ಎತ್ಕೊಂಡು ಹೋಗಿ ಇದಕ್ಕೆ ತೋರಣಗಲ್ಲಲ್ಲಿ ಮಾರ್ಯಾರ.
ಕ್ಯಾಮ್ರಾ ಪರ್ಸನ್ ಸಿದ್ದು ಜೊತೆ ರೇಣುಕಾರಾಧ್ಯ, republic Kannada, Ballari.